ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇವತ್ತಿನ ದಿವಸ ಶೃಂಗೇರಿಯಲ್ಲಿ ನೆಲೆ ನಿಂತಿರತಕ್ಕಂಥ ಶಾರದಾಂಬೆಯ ಒಂದು ಜಾತ್ರಾ ಮಹೋತ್ಸವದ ಒಂದು ಅಂಗವಾಗಿ ಈ ಒಂದು ಸುಸಂದರ್ಭದಲ್ಲಿ ಶೃಂಗೇರಿಯಲ್ಲಿ ನೆಲೆ ನಿಂತಹ ಆ ಜಗನ್ಮಾತೆ ರಾಜರಾಜೇಶ್ವರಿ ಶಾರದಾದೇವಿಯ ಒಂದು ಚರಿತ್ರೆಯನ್ನು ನಾವು ನೀವೆಲ್ಲರೂ ಇಂದು ಶ್ರವಣ ಮಾಡೋಣ. ಅಖಂಡ ಭಾರತವನ್ನು ಸಂಚಾರಿಸಿ ಅಖಂಡ ಭಾರತಕ್ಕೂ ಭಾರತದ ಉದ್ದಗಲಕ್ಕೂ ಸಹಿತ ಅದ್ವೈತ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ತಮ್ಮ ಅದ್ವೈತ ತತ್ವದಿಂದ ಜಗತ್ಪ್ರಸಿದ್ಧಗೊಂಡಿರ್ತಕ್ಕಂಥ ಶಂಕರಾಚಾರ್ಯ ಭಗವತ್ಪಾದರು ಕರ್ನಾಟಕದ ಪ್ರದೇಶದೊಳಗೆ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಬೇಸಿಗೆಯ ಬಿಸಿಲು, ಆ ಒಂದು ಬಿಸಿಲಿನ ಒಂದು ಸಂದರ್ಭದೊಳಗೆ ಸಂಚಾರ ಮಾಡುವಂಥ ದಾರಿಯಲ್ಲಿ ಒಂದು ಪ್ರದೇಶದೊಳಗೆ ಒಂದು ನಾಗರ ಹಾವು ಒಂದು ಸಣ್ಣ ಕಪ್ಪೆಯ ಮರಿಗೆ ಬಿಸಿಲಿನ ಒಂದು ತಾಪವನ್ನು ತಡೆಯಲಾರ್ದಕ್ಕೆ ಅದು ದಾಹದಿಂದ ಸಾಯುವಂಥ ಸಂದರ್ಭದೊಳಗೆ ಅಂತಹ ಕಪ್ಪೆಗೆ ನಾಗರ ಹಾವು ಬಂದು ತನ್ನ ಹೆಡೆಯನ್ನು ತೆಗೆದು ನೆರಳು ಮಾಡಿ ಅದರ ರಕ್ಷಣೆಯನ್ನು ಮಾಡಾಕತ್ತಿತ್ತು. ಇದನ್ನು ಕಣ್ಣಾರೆ ಕಂಡಿರ್ತಕ್ಕಂಥ ಶಿವನ ಅಪರ ಅವತಾರಿಗಳಾಗಿರ್ತಕ್ಕಂಥ ಶಂಕರಾಚಾರ್ಯರು ಆ ಒಂದು ದೃಶ್ಯವನ್ನು ನೋಡಿ ದಿಗ್ಭ್ರಾಂತರಾಗ್ತಾರ. ಈ ಒಂದು ಮಣ್ಣಿನೊಳಗೆ ಎಂತಹ ಸತ್ವ ಐತಲ್ಲ, ಈ ಒಂದು ಭೂಮಿಯೊಳಗೆ ಎಷ್ಟು ಶಕ್ತಿ ಐತಲ್ಲ, ಯಾವ ಪ್ರಾಣಿಗಳು ಪರಸ್ಪರ ವಿರುದ್ಧ ಪ್ರಾಣಿಗಳು, ಪರಸ್ಪರ ಶತ್ರು ಪ್ರಾಣಿಗಳು ಒಂದನ್ನೊಂದು ತಿಂದು ಬದುಕ್ತಾವಂತ ಇಡೀ ಜಗತ್ತು ನಂಬಿತ್ತಲ್ಲ. ಆದರೆ ಈ ಒಂದು ಪ್ರದೇಶದೊಳಗ, ಈ ಮಣ್ಣಿನೊಳಗ ಅವೆರಡೂ ಶತ್ರು ಪ್ರಾಣಿಗಳು ಬಹಳಷ್ಟು ಮಿತ್ರರಾಗಿ ಒಂದನ್ನೊಂದು ರಕ್ಷಣೆಯನ್ನ ಮಾಡ್ಕೊಳಕತ್ತೇವಂದ್ರ ಈ ಮಣ್ಣಿನೊಳಗ ಬಹಳಷ್ಟು ತಾಕತ್ತೈತಿ, ಬಹಳಷ್ಟು ಪಾವಿತ್ರ್ಯತೆ ಐತಿ, ಬಹಳಷ್ಟು ಸತ್ವ ಐತಿ ಅಂತ ಹೇಳಿ ತಿಳಿದುಕೊಂಡಿರ್ತಕ್ಕಂಥ ಶಂಕರಾಚಾರ್ಯರು ಏನ್ ಮಾಡಿದ್ರಂದ್ರ ಆ ಒಂದು ಪ್ರದೇಶದೊಳಗ ತಾವು ನೆಲೆ ನಿಂತು ತಮ್ಮ ಎಲ್ಲ ಒಂದು ಅದ್ವೈತ ಸಾಮ್ರಾಜ್ಯದ ಆ ಅದ್ವೈತ ತತ್ವಗಳನ್ನು, ಸಿದ್ಧಾಂತಗಳನ್ನು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಜೊತೆಗೆ ಆ ಒಂದು ಪ್ರದೇಶದೊಳಗ ಆ ಜಗನ್ಮಾತೆ ಆ ಶಾರದಾ ದೇವಿಯನ್ನ ಸಾಕ್ಷಾತ್ಕರಿಸಿಕೊಂಡು ತಮ್ಮ ಒಂದು ದಿವ್ಯವಾದ ಅದ್ಭುತವಾದ ಶಕ್ತಿಯಿಂದ ಆ ಶ್ರೀಚಕ್ರವನ್ನು ರಚನೆ ಮಾಡುವುದರ ಮುಖಾಂತರವಾಗಿ ಶೃಂಗೇರಿಯ ಒಂದು ಶಾರದಾಂಬಾ ದೇವಿಯ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿ ಆ ಎಲ್ಲ ಒಂದು ಶಾರದೆಯ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ ಇಂದಿಗೂ ಸಹಿತ ಜೀವಂತ ಕಳೆ, ಜೀವಂತ ಒಂದು ಕಳೆಯನ್ನ, ಜೀವಂತ ಚೈತನ್ಯವನ್ನು ಹೊಂದಿರತಕ್ಕಂಥ ಆ ಶೃಂಗೇರಿಯಲ್ಲಿ ನೆಲೆ ನಿಂತಂಥ ಆ ಜಗನ್ಮಾತೆ ಶಾರದಾಂಬೆ ಇಂದಿಗೂ ಸಹಿತ ನಂಬಿ ಹೋದಂಥ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ಈಡೇರಿಸಿ ವರವನ್ನು ಕರುಣಿಸ್ತಕ್ಕಂಥ ಕರುಣಾಮಯಿಯಾಗಿ ನೆಲೆ ನಿಂತಿದ್ದಾಳ. ಇಂತಹ ಶಾರದಾಂಬೆಯ ಒಂದು ಜಾತ್ರಾ ಮಹೋತ್ಸವ ಇಂದಿನ ಒಂದು ಸುಸಂದರ್ಭದಲ್ಲಿ ನಡೆಯುವಂಥದ್ದಾಗೈತಿ. ಆದ್ದರಿಂದ ಅಂತಹ ಜಗನ್ಮಾತೆ ರಾಜರಾಜೇಶ್ವರಿಯ ಒಂದು ನುಡಿಗಳನ್ನು ನಾವು ನೀವೆಲ್ಲರೂ ಕೇಳುವುದು ನಮ್ಮ ಒಂದು ಪೂರ್ವಜನ್ಮದ ಸುಕೃತದ ಪುಣ್ಯ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಅನೇಕ ಶಕ್ತಿಪೀಠಗಳಿಗೆ ಸಂಚಾರವನ್ನ ಮಾಡಿ ಶ್ರೀಚಕ್ರವನ್ನ ರಚನೆ ಮಾಡಿರ್ತಕ್ಕಂಥ ಕೀರ್ತಿ ಜಗದ್ಗುರು ಶಂಕರಾಚಾರ್ಯರಿಗೆ ಸಲ್ತೈತಿ. ಯಾಕಂತಂದ್ರೆ ಅವರಲ್ಲಿರ್ತಕ್ಕಂಥ ಆ ಅತ್ಯದ್ಭುತವಾದಂತಹ ಅಷ್ಟ ಅಣಿಮಾದಿ ಸಿದ್ಧಿಗಳನ್ನು ವಶ ಮಾಡಿಕೊಂಡಿರ್ತಕ್ಕಂಥ ಶಂಕರಾಚಾರ್ಯರು ಯಾವುದೇ ಸಂದರ್ಭದಲ್ಲಿಯೂ ಸಹಿತ, ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಸಹಿತ ತಮ್ಮ ಒಂದು ಆಚಾರಕ್ಕೆ, ತಮ್ಮ ಒಂದು ಪದ್ಧತಿಗೆ ಧಕ್ಕೆ ಬಾರದಂತೆ, ಚ್ಯುತಿ ಬಾರದಂತೆ ಏನು ಮಾಡ್ತಿದ್ರು ಅಂದ್ರೆ ನಡೆದುಕೊಳ್ತಾ ಇದ್ರು. ಇಂತಹ ಶಂಕರಾಚಾರ್ಯರು ಇಡೀ ಅಖಂಡ ಭಾರತದಲ್ಲಿ, ಉತ್ತರ ಭಾರತದಲ್ಲಿಯೂ ಸಹಿತ ಅನೇಕ ಶಕ್ತಿಪೀಠಗಳನ್ನು ರಚನೆ ಮಾಡಿದರು. ಅನೇಕ ಸ್ತೋತ್ರ ಪದ್ಯಗಳನ್ನು, ಅನೇಕ ಸಿದ್ಧಾಂತಗಳನ್ನು, ಅನೇಕ ತತ್ವ ಗ್ರಂಥಗಳನ್ನು ರಚನೆ ಮಾಡಿ ಈ ಒಂದು ಸಾಹಿತ್ಯ ಲೋಕಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟು ಹೋದಂಥವರು ಶಂಕರಾಚಾರ್ಯ ಭಗವತ್ಪಾದರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಂತಹ ಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂಥ ಅತ್ಯಂತ ಶಕ್ತಿಶಾಲಿಯುತವಾಗಿರ್ತಕ್ಕಂಥ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಪೀಠ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹಿತ ಅತ್ಯಂತ ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸಿ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸುವಂತಹ ಸಂದರ್ಭದೊಳಗ ಅಕ್ಷರಾಭ್ಯಾಸಕ್ಕಾಗಿ ಆ ಶಾರದೆಯ ಶೃಂಗೇರಿ ಪೀಠಕ್ಕೆ ಎಲ್ಲರೂ ಸಹಿತ ಹೋಗುವಂಥವರಾಗಿರ್ತಾರ. ಅಂದ್ರ ಅಲ್ಲಿರ್ತಕ್ಕಂಥ ಆ ಜಾಗೃತ ಶಕ್ತಿಯ ಒಂದು ತಾಯಿಯ ದರ್ಶನವನ್ನು ಪಡೆದ್ರ ಮಕ್ಕಳು ಜೀವನದೊಳಗ ಆ ವಿದ್ಯೆಯೊಳಗ ಯಶಸ್ಸನ್ನು ಪಡಿತಾರ, ಯಶಸ್ಸನ್ನು ಪಡೆದಿದಾರ ಅಂತಕ್ಕಂಥ ಒಂದು ಇತಿಹಾಸವನ್ನ ನಾವು ನೀವೆಲ್ಲರೂ ಕೇಳ್ತಾ ಬಂದಿದ್ದೇವೆ. ಆದ್ದರಿಂದ ಅಂತಹ ಜಾಗೃತವಾಗಿರ್ತಕ್ಕಂತಹ ಆ ಜಗನ್ಮಾತೆಯ ನುಡಿಯ, ಜಗನ್ಮಾತೆಯ ಒಂದು ಜಾತ್ರಾ ಮಹೋತ್ಸವದ ಸಂದರ್ಭದೊಳಗ ಆ ತಾಯಿಯ ನುಡಿಗಳನ್ನ ನಾವು ನೀವೆಲ್ಲರೂ ಕೇಳಿ ಪುಣ್ಯವನ್ನ ಪಡೆಯೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.